Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮಧ್ಯಾಹ್ನ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ್. ಸ್ವಲ್ಪ ರೆಸ್ಟ್ ಮಾಡಿದ್ನೆ. ನೀ ತಿನ್ನು, ನೀ ತಿನ್ನು, ಸುಮ್ಮನೆ ತಿನ್ನು. ಹಂಗೇನೆ ಸ್ವಲ್ಪ ಕಲ್ಲಂಗಡಿ ಇತ್ತು, ಕಲ್ಲಂಗಡಿನ ಹೆಚ್ಕೊಂಡು ಕಲ್ಲಂಗಡಿ ತಿನ್ನಾಕತ್ತೀವಿ. ಸ್ಟಿಕ್ಕರ್ ಸ್ವಲ್ಪ ಹಸಿ ಆಗೈತಿ, ಮಲ್ಕೊಂಡಿರತ್ತೀವಿ. ಸೊ ಫ್ರೆಂಡ್ಸ್, ಏನಪ್ಪ ಅಂತಂದ್ರೆ ಮನೆ ಸಿಕ್ತು, ಮನೆ ಶಿಫ್ಟ್ ಮಾಡಾಕತ್ತೀವಿ. ಇವೆಲ್ಲ ಇವಾಗ ಕಟ್ಟಿಡಬೇಕು. ಸ್ವಲ್ಪ ಇವು ಏನು ರೇಷನ್ ಒಳಗೆ ಸ್ವಲ್ಪ ಇರ್ವಿ ಆಗ್ಯಾವಲ್ಲ, ಅವೆಲ್ಲ ಹೊರಗಿಡಬೇಕು. ಇವಾಗ ಇದನ್ನು ಕಲ್ಲಂಗಡಿನ ತಿಂದು ಸ್ವಲ್ಪ ಎನರ್ಜಿ ತೊಗೊಂಡು, ಬಟ್ಟೆ ಅದಾವ, ಬಟ್ಟೆ ಒಗ್ದಿಲ್ಲ ಇವತ್ತು. ಅಥರ್ವ ಸ್ವಲ್ಪ ಒಟ್ಟು ಭಾಳ ಕಾಡಾಕತ್ತಿದ್ದ, ಬಟ್ಟೆನ ಒಗೆದು ಎಲ್ಲ ಪ್ಯಾಕಿಂಗ್ ಶುರು ಮಾಡಬೇಕು ಫ್ರೆಂಡ್ಸ್. ಏನಪ್ಪು? ಸೊ ಪ್ಯಾಕಿಂಗ್ ಶುರು ಮಾಡಬೇಕು. ಬನ್ನಿ, ನನ್ನ ಫೇವ್ರೇಟ್ ಅಂದ್ರೆ ನನ್ನ ಫೇವ್ರೇಟ್ ಕಲ್ಲಂಗಡಿ ಫ್ರೂಟ್ಸ್ ಒಳಗೆ. ಮತ್ತು ಏನಪ್ಪ ಅಂತಂದ್ರೆ ಮ್ಯಾಂಗೋ ಫೇವ್ರೇಟ್ ನಂದು. ಸೊ ಅವರಿಗೆಲ್ಲ ಕಲ್ಲಂಗಡಿ ಇಷ್ಟ, ಎಲ್ರಿಗೂ ಇಷ್ಟ ಆಗುತ್ತೆ ಈ ಬೇಸಿಗೆ ಸೀಸನ್. ಏ ಇಲ್ಲೇಡು, ಬರಲ್ಲಿಡು. ಆ ತಾಟೆ ಎತ್ಕೊಂಡು ಹೊಂಟಾನ್ರಿ ನಮ್ಮ ದೊಡ್ಡ ಮಗ. ಇಡು ಸ್ವಲ್ಪ. ಸ್ವಲ್ಪ ಕಲ್ಲಂಗಡಿ ತುಟ್ಟಿ ಇವಾಗ ರಂಜಾನ್ ಇರುತ್ತಲ್ಲ, ಹಣ್ಣುಗಳು ಸ್ವಲ್ಪ ಫ್ರೂಟ್ಸ್ ಬೇಡ, ಇಲ್ಲ ಕೂತೀನಿ. ಓಕೆ, ಕಲ್ಲಂಗಡಿ ತಿಂದು ಏನು ಕೆಲಸ ಮಾಡ್ತೀನಿ, ಏನು ಪ್ಯಾಕಿಂಗ್ ಶುರು ಮಾಡ್ತೀನಿ ಎಲ್ಲ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಸೊ ಮನೆ ಬಾಡ್ಗಿಗೆ ಏನು ಹೊಂಟಿಲ್ಲ. ಸೊ ಇದೇ ಥರ ನಾವೇನು ಇವಾಗ ಇದ್ವಲ್ಲ ಅದೇ ಥರ ಹೊಂಟೀವಿ. ಅಲ್ಲೇ ಇದ್ದು ಅವರೇ ವಾಪಸ್ ನಮಗೆ ಅಮೌಂಟ್ ಕೊಡ್ತಾರೆ. ಅಲ್ಲಿ ಕೆಲಸ ಮಾಡ್ಬೇಕು ನಾವು, ಹಾಗಾಗಿ ಸೊ ಬಾಡಿಗೆ ಏನು ಹೊಂಟಿಲ್ಲ, ಬಾಡಿಗೆ ಹೊಂಟಿಲ್ಲ. ವಾಚ್ಮ್ಯಾನ್ ಅಂತ ಅಂತಾರಲ್ಲ ಫ್ರೆಂಡ್ಸ್, ಅದನ್ನು ಮಾಡಾಕ. ಅದ್ರ ಬಿಲ್ಡಿಂಗಿಗೆ ನೀರು ಹೊಡೀದು, ನೀರು ಹೊಡೆದ್ರೆ ಅವರು ಅಮೌಂಟ್ ಕೊಡ್ತಾರೆ ನಮಗೆ, ಮತ್ತು ಇರಾಕ ಮನೆ ಕೊಡ್ತಾರೆ. ಅಂದ್ರೆ ಮನೆ ಅಂದ್ರೆ ಏನು ದೊಡ್ಡ ಇದು ಕೊಡಲ್ಲ, ಇದೇ ಥರ ಮನೆ ಕೊಡ್ತಾರೆ. ಏನು ಎತ್ತ ಎಲ್ಲ ನಿಮಗೆ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಕಲ್ಲಂಗಡಿ ತಿಂದು ಕೆಲಸ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ನೋಡಿ, ಅಷ್ಟೊಂದೇನು ಕೆಂಪ ಇರಲಿಲ್ಲ, ಯಾಕಂದರೆ ಇವಾಗ ಇನ್ನೂ ಬಿಸಿಲಿಲ್ಲಲ್ಲ, ಹಾಗಾಗಿ ಬಿಸಿಲಿಗೆ ಜಾಸ್ತಿ ಹಣ್ಣಾಗುತ್ತೆ, ಸ್ವೀಟ್ ಜಾಸ್ತಿ ಇರುತ್ತೆ. ಎಷ್ಟು ರುಚಿನೂ ಇದ್ದಿದ್ದಿಲ್ಲ, ಏನೋ ಸಪ್ಪು ಸಪ್ಪಗೆ ಇತ್ತು. ಜ್ಯೂಸ್ ಮಾಡ್ಕೋಬೇಕಂತ ಅಂದ್ಕೊಂಡೆ, ಸೊ ಜ್ಯೂಸ್ ಮಾಡ್ಕೊಳಕ್ಕೆ ಆಗಲಿಲ್ಲ ನನಗೆ. ಹಂಗೇನು ಕಲ್ಲಂಗಡಿ ಸ್ವಲ್ಪ ಉಪ್ಪನ್ನ ಹಾಕಿ ತಿಂದ್ರೆ ಆಯ್ತಂತ ಅದನ್ನ ಉಪ್ಪನ್ನ ಹಾಕಿ ಕಲ್ಲಂಗಡಿನ ಟೇಸ್ಟ್ ಮಾಡಿದ್ವಿ. ಇವಾಗ ಸ್ವಲ್ಪ ಬ್ಯಾಸ್ಗೆ ಸೀಸನ್ ಒಳಗೆ ಸ್ವಲ್ಪ ಹಣ್ಣು ಜಾಸ್ತಿ ನೀರನ್ನ ಕುಡೀರಿ. ಸೊ ಹೀಟ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತೆ. ನಮಗಂತೂ ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ, ಯಾಕಂತಂದ್ರೆ ಸೈಡ್ ಮನೆ ಫುಲ್ ಬಿಸಿಲು, ಏನು ಮಾಡೋಕ್ಕಾಗಲ್ಲ. ಫುಲ್ಲು ಎಲ್ಲನೂ ಏನೂ ನರಳಿಲ್ಲ, ಭಾಳ ಅಂದ್ರೆ ಭಾಳ ಕಾವಾಗುತ್ತೆ. ಹಾಗಾಗಿ ಸ್ವಲ್ಪ ಹಣ್ಣನ್ನು ಜಾಸ್ತಿ ತಿಂತೀವಿ. ಅದನ್ನ ಹಣ್ಣು ತಿಂದು ಸ್ವಲ್ಪ ನೋಡ್ತಾ ಇರ್ಬೋದು ಇಲ್ಲೆಲ್ಲ.
ಏನಂತಾರಲ್ಲ, ಇರ್ವಿ ಆಗಿದ್ವಲ್ಲ ಫ್ರೆಂಡ್ಸ, ಅವನ್ನೆಲ್ಲನೂ ಸಂತಿ ಒಳಗೆ ಇರ್ವಿ ಆಗಿದ್ದವೆಲ್ಲ ಸ್ವಲ್ಪ ಬಿಸಿಲಿಗಿಟ್ಟು ಇಲ್ಲೇನ ಎಲ್ಲ ಇರ್ವಿನ ತೆಗೆದು ಏನಂತಾರೆ ಆಗ್ಲಾರ್ದಂಗೆ ನೋಡಿಕೊಂಡು ಮನೆ ಶಿಫ್ಟ್ ಮಾಡಿದ್ರೆ ಮತ್ತು ಅಲ್ಲಿನೂ ಇರ್ವಿ ಕಡಿಮೆ ಆಗುತ್ತೆ ಅಂತ ಅಂತೀರಿ. ಎಲ್ಲ ಇರ್ವಿ ನೋಡ್ತಾ ಇರ್ಬೋದು, ನಿಮ್ಗೆ ಕಾಣಿಸ್ತೈತಿ ಯಾರಿಗೊತ್ತು. ಅಲ್ಲಿ ಕಾಂಪೌಂಡ್ ಮೇಲೆ ಫುಲ್ ಸಾಲ್ಕ ಎಲ್ಲ ನೋಡಿ, ಅಲ್ಲಿ ಬ್ಯಾಳಿ, ಶೇಂಗಾ ಏನೇನು ಬೇಕೆಲ್ಲ ಅದ್ರೊಳಗೂ ಆಗಿದ್ದು. ಹಾಗಾಗಿ ಎಲ್ಲನೂ ಅಲ್ಲಿ ಒಂದು ಅರ್ಧ ತಾಸು ಬಿಸ್ಲಾಗಿಟ್ರೆ ಹೋಗ್ತದಂತ ಬಿಸ್ಲಾಗನ ಎಲ್ಲ ಸಂತಿನ ಇದನ್ನು ಮಾಡಿದೆ, ಬಿಸ್ಲಾಗಿಟ್ಟೆ. ಹಾಗೆ ಅದು ಬ್ಯಾರಲ್ ಸ್ವಲ್ಪ ಡಬ್ ಹೊಡೆದೀನಿ. ಹಾಗೆ ಸ್ವಲ್ಪ ಬಟ್ಟೆ ಒಳಗೂ ಇರ್ವಿ ಆಗಿದ್ದು ಅವನು ಒಂದು ಸ್ವಲ್ಪ ತೊಳೆದು ಹಾಕಿದ್ನಿ. ಇಷ್ಟೆಲ್ಲ ಕೆಲಸ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಬಾಂಡೆ ತೊಳ್ಕೊಂಬಂದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಚಂದ ಸ್ವಲ್ಪ ಚಹಾ ಮಾಡಿ ಕುಡಿತೀನಿ. ನೋಡ್ತಾ ಇರ್ಬೋದು ನೀವು ಯಾವ ಥರ ಐತಿ, ತೋರಿಸ್ತೀನಿ ನಿಮ್ಗೆ. ಸೊ ನೋಡಿ, ಹಾಗೇನೆ ಸ್ವಲ್ಪ ಬ್ಲ್ಯಾಕ್ ಟೀನ ಮಾಡ್ಕೊಂಡು ಕುಡಿದೆ. ಸುಸ್ತಾದಂಗೆ ಆಗಿತ್ತು ನನಗೆ, ಏನೋ ಗೊತ್ತಿಲ್ಲ, ಒಂದಿಷ್ಟು ಕೆಲಸ ಆಗೋಣ ನಾನು ಸ್ವಲ್ಪ ನೀರರ ಅಂದ್ರೆ ಕುಡಿದೆ ಅಂದ್ರೆ ಸ್ವಲ್ಪ ಆರಾಮ ಅನಿಸ್ತೈತೆ. ಹಾಗಾಗಿ ಚಹಾ ಮಾಡ್ಕೊಂಡು ಕುಡಿದೆ. ಸಂಜೆಗೆ ಅಡ್ಗೆ ಮಾಡ್ಬೇಕಂದ್ರೆ ಸ್ವಲ್ಪ ಎಷ್ಟು ರೈಸ್ ಇತ್ತು, ಈ ರೈಸ್ಗೆ ಏನಾದರೂ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ಕೋತೀನಿ. ಏನು ಮಾಡ್ತೀನಿ ಅಂತ ನಿಮಗೆ ಶೇರ್. ಎಲ್ಲನೂ ಸ್ವಲ್ಪ ಕೆಲಸ ಆಯಿತು. ಇವಾಗ ಒಂದು ಸ್ವಲ್ಪ ಬಿಸಿ ಅನ್ನ ಮಾಡಿದ್ದೆ. ಹಾಗೆ ಊಟ ಮಾಡ್ಸೀನಿ ಅಥರ್ವಾಗ ಊಟ ಉಂಡಾನ. ಆರು ಫೋನ್ ನೋಡಕತ್ತಾನ. ಇವಾಗ ನಮ್ಮ ಮನೆಯವ್ರು ಹೊರಗೆ ಹೋಗ್ಯಾರ, ಬಂದ ಬಳಿಕ ಫಿಶ್ ತೊಗೊಂಬರ್ತೀನಿ ಅಂತ ಹೋಗ್ಯಾರ ಅವರು. ಅದು ತೊಗೊಂಬಂದ್ರೆ ಅದನ್ನ ಅವ್ರು ಮಾಡ್ತಾರೆ, ನಾನು ಮಾಡಲ್ಲ. ಅವ್ರು ಮಾಡೋದನ್ನ ವಿಡಿಯೋನ ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ಸ್ವಲ್ಪ ಅವು ಏನಂತಾರಲ್ಲ, ಬಾಂಡೆ ಎಲ್ಲ ನಾವು ಪ್ಯಾಕ್ ಮಾಡಬೇಕು. ಹಂಗಾಗಿ ಇವತ್ತೊಂದೇ ದಿನ ಲಾಸ್ಟ್ ವಿಡಿಯೋ ಈ ಮನೆಯೊಳಗೆ ನಾನು ವಿಡಿಯೋ ಮಾಡೋದಂದ್ರೆ ಲಾಸ್ಟ್. ಸೊ ನನ್ನ ತೊಡೆ ಮೇಲೆ ನನ್ನ ಮಗ ಮಲ್ಕೊಂಡಾನ, ಹಾಗಾಗಿ ಕಾಲು. ಸೊ ಇವತ್ತೊಂದೇ ದಿನ ಈ ಮನೆಯೊಳಗೆ ಭಾಳ ಅಂದ್ರೆ ಭಾಳ ಮೆಮೊರೀಸ್ ನಮ್ಮ ಜೀವನ. ಏನೋ ಒಂಥರ ಜಗಳಾಡೋದಾಗಿರ್ಬೋದು, ಎಷ್ಟೋ ಸತ ಬಿಟ್ಟು ಹೋಗೋದು ಬರೋದು, ಏನೋ ಒಂದು ಜೀವನದಾಗ ಕಷ್ಟ ಆಗಲಿ ಸುಖ ಆಗಲಿ, 3 ವರ್ಷದ ಮೆಮೊರೀಸ್ ಅದಾವೆ ಈ ಮನೆಯೊಳಗೆ. ಸೊ ಏನು ಮಾಡೋಕ್ಕಾಗಂಗಿಲ್ಲ, ಬಿಡಬೇಕು ಮತ್ತೊಬ್ಬರ ಮನೆ. ಹಾಗಾಗಿ ನನ್ನ ಮಗ ಹುಟ್ಟಿ ಬೆಳೆದಿದ್ದು, ನನ್ನ ಎರಡು ಮಕ್ಕಳು ಹುಟ್ಟಿ ಬೆಳೆದಿದ್ದ ಮನೆ ಇದು. ನೋಡಕ್ಕೆ ಒಂಥರ ಇರ್ಬೋದು ಮನೆ, ಆದ್ರೆ ನಮ್ಗೊಂಥರ ಲಕ್ ಇದ್ದಂಗಿತ್ತು ಈ ಮನೆ. ಅನಿವಾರ್ಯ ಐತಿ, ಬಿಡಕ್ಕೆ ಮನಸ್ಸಿಲ್ಲ ಅಂದ್ರೂ ಬಿಡಬೇಕು ಇವಾಗ. ಸೊ ಒಂಥರ ಫೀಲ್ ಆಗುತ್ತೆ, ಏನು ಮಾಡೋಕ್ಕಾಗಂಗಿಲ್ಲ.
ಭಾಳ ಕಷ್ಟ ಸುಖ ಏನು ನನ್ನ ಪ್ರೆಗ್ನೆನ್ಸಿದಾಗಿರ್ಬೋದು, ನನ್ನ ಡೆಲಿವರಿ ಆದ ಎಷ್ಟೇ ಜಾಗ ಒಳಗೆ ಎಲ್ಲ ಪ್ರತಿಯೊಂದು ಮೆಮೊರೀಸ್ ಅದಾವ ಇಲ್ಲಿ. ಏನು ಮಾಡೋಕ್ಕಾಗಲ್ಲ, ಬಿಟ್ಟು ಹೋಗಲೇಬೇಕು. ಇದು ನಮ್ಮದು ಜಾಗ ಅಂತಲ್ಲ, ಅವ್ರು ಹೋಗಂದಾರ ಹೋಗಬೇಕು. ಅಲ್ಲಿ ಹೋಗಿ ಅಲ್ಲಿನೂ ಚಲೋ ಮನೆ ಸಿಕ್ತು ಮಾಡ್ತು ಅಂತಂದ್ರೆ ಚಲೋ ಆಗುತ್ತೆ. ಅಲ್ಲಿ ಹೋದ ಬಳಿಕ ಚಲೋ ಆಯ್ತಂದ್ರೆ ಚಲೋ ಆಗುತ್ತೆ. ಅದನ್ನು ಕೂಡ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊತೀನಿ, ಅದು ಯಾವ ಥರ ಐತಿ. ನಾಳೆ ಬೆಳಗ್ಗೆ 9 ಗಂಟೆ ಅನ್ನೋಟ್ಲೆ ಎಲ್ಲ ಭಾಂಡೆ ಎಲ್ಲ ಒಯ್ದು ಅಲ್ಲಿ ಒಯ್ದು ಶಿಫ್ಟ್ ಮಾಡಿ ಹಾಲು ಉಕ್ಕಿಸ್ಬೇಕಂತ ಮಾಡೀವಿ. ಹಾಲು ಕುದಿಸಿ ಥರ ನಾಳೆಗೇನೆ ಬರ್ರಿ ಅಂತ ಹೇಳ್ಯಾರ ಅವರು ದಿಢೀರನೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಕೊಡಲಿಲ್ಲ ಅವರು, ಜಲ್ದಿನೇ ಅಂದ್ರೆ ಅಲ್ಲಿ ಅವರು ಬಿಟ್ಟು ಹೋಗ್ಯಾರ. ಹಾಗಾಗಿ ನಾವು ಈಗ ಅಲ್ಲಿ ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ ನಮ್ಗೆ ಬನ್ನಿ ಜಲ್ದಿ ಬರ್ರಿ 9 ಗಂಟೆ ಅನ್ನೋಟ್ಲೆ ಅಂತಾರೆ. ನಾಳೆ ಸ್ವಲ್ಪ ಜಲ್ದಿ ಎದ್ದು ಬಾಂಡೆ ಎಲ್ಲನೂ ಕಟ್ಟಿ, ಬಾಂಡೆ ಕಟ್ಟಿ ಒಯ್ದು ಆ ಮನೆಯೊಳಗೆ ಶಿಫ್ಟ್ ಆಗಬೇಕು. ನಾಳೆಲಿಂತ್ರ ಬೇರೆ ಬೇರೆ ಲಾಗ್ನ ಬರ್ತಾವೆ ಬೇರೆ ಮನೇಲಿಂತ್ರ. ಸೊ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಮಿಡಲ್ ಕ್ಲಾಸ್ ಜನದವ್ರಿಗೂ ಬೆಳೆಸಿ. ಓಕೆ, ಇಷ್ಟನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮನೇದು ಹೇಳ್ಬೇಕಂದ್ರೆ ತುಂಬಾ ಐತಿ, ಇರಲಿ, ಒಂದು ಟೈಮ್ ಬಂದಾಗ ಹೇಳ್ತೀನಿ. ಲಕ್ಕಿ ಮನೆ ಅಂತ ಹೇಳ್ಬೋದು ಇದು. ಇದು ನಮ್ಗೆ ಈ ಮನೆ ಸಿಕ್ಕಂದ್ರೆ ನಾವು ಒಂದು ಲೆವೆಲ್ಗೆ ಅದೇವಂತ. ಸೊ ಹಾಗಾಗಿ ಓಕೆ ಫ್ರೆಂಡ್ಸ್, ಅವ್ರು ಬಂದ ಬಳಿಕ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆಯವರು ಬರುವಾಗ ಫಿಶ್ ಮತ್ತು ಬರುವಾಗ ಬಿಸಿ ಬಿಸಿ ಏನೋ ವಡಾಪಾವ್ ಹಾಕಕತ್ತಿದ್ರಂತ, ಅವನು ತೊಗೊಂಬಂದರು. ಇಲ್ಲಿ ಸ್ವಲ್ಪ ಏನಂತಾರೆ ಬಿಲ್ಡಿಂಗ್ ಸ್ಟಾರ್ಟ್ ಐತಿ, ಸ್ವಲ್ಪ ನಿಮ್ಗೆ ಅವಾಜ್ ಬರ್ಬೋದು, ಪ್ಲೀಸ್ ದಯವಿಟ್ಟು ಕ್ಷಮಿಸಿ. ವಾಯ್ಸ್ ಓವರ್ ಕೊಡ್ಬೇಕಂದ್ರೆ ನಾನು ನೈಟು ವಾಯ್ಸ್ ಓವರ್ ಕೊಡಬೇಕು. ಓಕೆ ಫ್ರೆಂಡ್ಸ್, ಇಲ್ಲ ಇಲ್ಲಿಗೆ ಏನು ಮಾಡ್ತೀನಿ. Okay, bye.